ಅನ್ಲೋಡ್ ಆಗಿದೆ, ಮೇಲ್ಗಡೆ ಕಲ್ಲುಗಳಿದ್ದಾವೆ, ಇಲ್ಲೇ ಹಾಕ್ಬಿಟ್ಟು ಹೋಗ್ಬಿಡೋಣ ಕಲ್ಲೆಲ್ಲ. ಇದು ನಾವು ನಿನ್ನೆಯಿಂದ ಪೆಟ್ರೋಲ್ ಬಂಕ್ ಅಂತ ಅಂತ ಹೇಳ್ಕೊಂಡಿದ್ವಿ. ಇದು ಯಾವ ಟ್ಯಾಂಕ್ ಅಂತ ಗೊತ್ತಿಲ್ಲ, ಈ ಟ್ಯಾಂಕಲ್ಲಿ ಯಾವ್ದಾದ್ರು. Hi hello, welcome back R C Truck Vlogs. ಎಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೋ ಅಂಥವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸದ್ಯಕ್ಕೆ ಎಲ್ಲಪ್ಪ ಇದೆ ಅಂದರೆ ಹೊಸರಲ್ಲಿ ಇದ್ದೀನಿ, ಹೊಸರು ಟಾಟಾ ಶೋರೂಮಲ್ಲಿ ಇದ್ದೀನಿ. ಬೆಳಗ್ಗೆಯಿಂದ ವೇಟ್ ಮಾಡಿದ್ದೀನಿ ಶೋರೂಮ್ ಹತ್ರ. ಗಾಡಿ ತುಂಬ ಜಾಸ್ತಿ ಇದೆ ಅಂದ್ಬಿಟ್ಟು ಗಾಡಿ ಶೋರೂಮ್ ಕೆಲಸ ಮಾಡಿಲ್ಲ ಅವರು. ನೋಡಿ ಟೈಮ್ ನಾಲ್ಕು ಇಪ್ಪತ್ನಾಲ್ಕು ಆಗಿದೆ. ಕರಿತೀನಿ ಕರಿತಾ ಇದ್ದೀನಿ, ಕರೆದೇ ಇಲ್ಲ. ಅಷ್ಟರಲ್ಲಿ ನಮ್ಮ ಟ್ರಾನ್ಸ್ಪೋರ್ಟಿಂದ ಗಾಡಿ ಫೋನ್ ಮಾಡಿದರು, ಲೋಡಿದೆ ಲೋಡ್ ಮಾಡ್ಸೋ ಅಂತ ಅಂತ ಹೇಳಿ. ಬನ್ನಿ ಹೋಗೋಣ, ಲೋಡ್ ಮಾಡ್ಸೋಣ ಹೋಗಿ. ಶೋರೂಮ್ಗೆ ಬಾಯ್ ಹೇಳೋಣ. ಬೆಳಗ್ಗೆಯಿಂದ ನಿಂತು ಬೇಜಾರಾಗ್ಬಿಟ್ಟಿದೆ, ಬನ್ನಿ ಹೋಗೋಣ. ಶೋರೂಮ್ ಬಂದಿದ್ದು ಹೊಸೂರಲ್ಲಿ ಇರೋದು. ಹೊಸೂರಿಂದ ರಾಯಕೋಟೆ ಹೋಗೋ ರೋಡಲ್ಲಿ, ಹೊಸ ಹೊಸ ನ್ಯೂ ಬೈಪಾಸ್ ರೋಡ್ ಅಂತ ಇರೋದು ಇದು. ನಾವು ನೋಡಿ, ನಾವು ಹೋಗ್ಬೇಕಾದ್ರೆ ಕೃಷ್ಣಗಿರಿ ರೋಡಲ್ಲಿ. ಕೃಷ್ಣಗಿರಿ ಹೋಗಂಗಿಲ್ಲ, ಕೃಷ್ಣಗಿರಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಹಿಂದೆಗಡೆ ಇದೆ ಲೋಡಿಂಗ್ ಪಾಯಿಂಟು. ಈ ಸರ್ಕಲ್ ರೈಟ್ಗೆ ಹೋಗ್ಬೇಕು. ನೋಡಿ ಹೊಸೂರು ಬೆಟ್ಟ ಕಾಣಿಸ್ತಾ ಇದೆ ಅಲ್ಲಿ, ಹೊಸೂರು ಬೆಟ್ಟ ಇದು. ಮುಂದೆಗಡೆ ಒಂದು ಕಟ್ಟಿಂಗ್ ಇದೆ ಇಲ್ಲಿ, ಸಖತ್ ಡೇಂಜರ್ ಕಟ್ಟಿಂಗ್ ಇದು. ಇಲ್ಲಿ ಹೊಸೂರು ಬೆಟ್ಟ ಕೆಳಗಡೆ ಇದೆ ನೋಡಿ, ಕಟ್ಟಿಂಗ್ ಯಾವ ಥರ ಇದೆ ಇಲ್ಲಿ. ಗಾಡಿ ಕಟ್ಟಾಗೋದೇ ಒಂಥರ ಇಲ್ಲಿ. ನೋಡಿ ಜಾಗದಲ್ಲಿ ನಾವು ಆ ಕಡೆ ಹೋಗ್ಬೇಕು, ಕೃಷ್ಣಗಿರಿ ಬೈಪಾಸ್ ಕಡೆ. ಇಲ್ಲಿ ಯೂಟರ್ನ್ ಮುಚ್ಚಿಬಿಟ್ಟಿದ್ದಾರೆ, ಅದಕ್ಕೆ ಮತ್ತೆ ಹೊಸೂರು ಫ್ಲೈಓವರ್ ಕೆಳಗಡೆ ಹೋಗಿ ಯೂಟರ್ನ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ಬನ್ನಿ ಹೋಗೋಣ. ಬರೋ ಫ್ಲೈಓವರ್ ಕೆಳಗೆ ಯೂಟರ್ನ್ ಮಾಡ್ಕೊಂಡು ಬಂದೆ. ಇಲ್ಲಿಂದ ಒಂದು ಕಿಲೋಮೀಟರ್ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಸರ್ವಿಸ್ ರೋಡ್ ಆದರೆ ಮುಂದೆ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲಿ ಮತ್ತೆ ಹೈವೇ ಸಿಗುತ್ತೆ. ಹೈವೇ ಹೈವೇ ಜಂಪ್ ಆಗ್ಬೇಕು. ಇಷ್ಟೊತ್ತಲ್ಲಿ ಸ್ಕೂಲ್ ಬಸ್ ಜಾಸ್ತಿ ಹೊಸೂರಲ್ಲಿ. ಫ್ಲೈಓವರ್ ಕೆಳಗಡೆ ಬಂದು ಹತ್ತು ನಿಮಿಷ ಆಯಿತು, ಫುಲ್ಲು ರೋಡ್ ಜಾಮ್ ಆಗಿತ್ತು ಕೆಳಗಡೆ. ಬನ್ನಿ ಹೋಗೋಣ.
ಗುರು ಆವಾಗ ಫೋನ್ ಮಾಡಿದ್ರು ಟ್ರಾನ್ಸ್ಪೋರ್ಟ್ ಅವರು, ಅನ್ಲೋಡ್ ಬಂದು ಬೆಂಗಳೂರಲ್ಲಿ ಆಗುತ್ತೆ ಅಂತಂದರು. ಮತ್ತೆ ಫೋನ್ ಮಾಡಿ ಅನ್ಲೋಡ್ ಮೈಸೂರಲ್ಲಿ ಮಾಡ್ತಾರಂತೆ, ಮೈಸೂರು ತೊಗೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಬನ್ನಿ ಹೋಗೋಣ. ಇನ್ನೂ ಏನು ಲೋಡ್ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ಹೋಗಿ ನೋಡೋಣ ಏನು ಲೋಡ್ ಮಾಡ್ತಾರಂತ. ನೋಡಿ ಇಲ್ಲಿ ರೈಟ್ ತಗೊಂಡ್ರೆ ಒಂದೇ ರೋಡ್, ಕೃಷ್ಣಗಿರಿ ಬೈಪಾಸ್ ರೋಡು. ಗುರು ಲೋಡಿಂಗ್ ಪಾಯಿಂಟ್ ಬಂದು ಇಲ್ಲಿಂದ ಐದು ಕಿಲೋಮೀಟ್ರ್ ಇದೆ. ನಾವು ಮುಂದೆಗಡೆ ಹೋಗಿ ಲೆಫ್ಟ್ ತಗೋಬೇಕಲ್ಲಿ, ಆ ಶೂಲಗಿರಿ ಒಳಗಡೆ ಹೋಗಿ ಮತ್ತೆ ಫ್ಲೇವರ್ ಕಲರ್ ರೈಟ್ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ ಯಾವ ಥರ ಇದೆ ಮುಂದೆಗಡೆ ಬೆಟ್ಟ. ನಾವು ಸ್ಟ್ರೈಟ್ ಹೋದರೆ ಕೃಷ್ಣಗಿರಿ ಹೋಗ್ತೀವಿ, ಇಲ್ಲಿ ಲೆಫ್ಟ್ ತಗೊಳೋಣ ಬನ್ನಿ. ಇಲ್ಲಿ ಲೆಫ್ಟ್ ತಗೊಂಡೋದ್ರೆ ಶೂಲಗಿರಿ ಸಿಟಿ ಒಳಗಡೆ ಹೋಗುತ್ತೆ. ಒಳಗಡೆ ನಾವು ಹೋಗ್ಬೇಕಾದ್ರೆ ಬೈ ಬೈಪಾಸಲ್ಲೇ ಔಟ್ರಲ್ಲೇ ಲೋಡಿಂಗ್ ಮಾಡೋದು. ಇಲ್ಲಿ ಮುಂದೆ ಫ್ಲೇವರ್ ಕಾಣಿಸುತ್ತಲ್ಲ, ಆ ಫ್ಲೇವರ್ ಕೆಳಗೆ ರೈಟ್ ಹೋಗ್ಬೇಕು. ಗುರು ಲೋಡ್ ನೋಡಿ ಗುರು ಯಾವ ಥರ ಮಾಡವನೆ ಮೆಣಸಕಾಯಿ ಸಖತ್ ಹೈಟ್ ಮಾಡೋರು ಲೋಡು. ಗುರು ಫೈನಲ್ ಆಗಿ ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ನೋಡಿ ನೋಡಿ ಇಲ್ಲಿರೋ ಟ್ಯಾಂಕ್ ಲೋಡ್ ಮಾಡೋದು. ಯಾವ ಟ್ಯಾಂಕ್ ಅಂತ ಗೊತ್ತಿಲ್ಲ. ಈ ಟ್ಯಾಂಕಲ್ಲಿ ಯಾವ್ದಾದ್ರು ಒಂದು ಲೋಡ್ ಮಾಡ್ತಾರೆ. ಈ ಟ್ಯಾಂಕ್ ಏನಂದರೆ ಬಂಕಲ್ಲಿ ಪೆಟ್ರೋಲು ಡೀಸೆಲ್ಲು ಭೂಮಿ ಒಳಗೆ ಸ್ಟೋರ್ ಮಾಡೋದು. ನೋಡಿ ನಮ್ಮ ರಾಜ ಹುಳಿನ ಅಲ್ಲಿ ಹಾಕಿದ್ದೀವಿ. ನೋಡಿ ಪಕ್ಕದಲ್ಲಿ ಕೋಸು ಹಾಕಿದ್ದಾರೆ, ಎಲೆ ಕೋಸು ಹೂ ಕೋಸು ಗೊತ್ತಿಲ್ಲ ಇದು. ನೋಡಿ ತೆಂಗಿನಕಾಯಿ ಎಷ್ಟು ಕೆಳಗಡೆ ಇದೆ, ಕೈಯಲ್ಲಿ ಕಿತ್ಕೋಬೋದು. ನೋಡಿ ಇದೆ ಅಂತ ಲೋಡ್ ಮಾಡೋದು. ನೋಡಿ ಎಷ್ಟು ಹೈಟ್ ಇದೆ. ನಾನೇ ಇಲ್ಲಿಂದ ಐದು ಅಡಿ ಐದು ಅಡಿ ಬರುತ್ತೆ, ನಾನು ಐದು ಅಡಿ ಇದ್ದೀನಿ ಇಲ್ಲಿಗೆ. ಇಲ್ಲಿಂದ ಹತ್ತು ಅಡಿ ಬರುತ್ತೆ ಇದು, ಹತ್ತು ಹನ್ನೊಂದು ಅಡಿ ಬರುತ್ತೆ. ಇದಕ್ಕಿಂತ ದೊಡ್ಡದಿದೆ, ಅದೇನೋ ಗೊತ್ತಿಲ್ಲ ನನಗೆ, ಎಲ್ಲೋದ್ರೂ ದೊಡ್ಡದೇ ಬರ್ತವೆ ಮೆಟ್ರೋಲ್ ಗುರು. ಮೊನ್ನೆ ಗಾಡಿ ಬಿಡೋಣ ಹಿಂದೆಗಡೆ. ನೋಡಿ ಗಾಡಿ ಮೇಲೆ ಇಡ್ತಾ ಇದ್ದಾರೆ. ಇದು ಸ್ಟ್ರೈಟ್ ಇಲ್ಲ, ಮೇಲೆ ಕ್ರಾಸ್ ಇದೆ. ಫಸ್ಟ್ ಸ್ಟ್ರೈಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ.
ಗುರು ಫೈನಲ್ ಆಗಿ ಲೋಡೆಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಬೆಲ್ಟೆಲ್ಲ ಹಾಕಿದ್ದೀವಿ, ಮತ್ತು ಕಲ್ಲಲ್ಲಿ ಇಟ್ಟಿದ್ದೀವಿ. ಸ್ವಲ್ಪ ಹೈಟ್ ಜಾಸ್ತಿ ಇದೆ. ಮೊನ್ನೆ ತಗೊಂಡಲ್ಲ ಚಾಮರಾಜನಗರ ಜನ್ರೇಟ್ರು, ಸೇಮ್ ಅದೇ ಥರ ಇದೆ, ಹತ್ತತ್ರ ಅದು ಅದೇ ಹೈಟು. ಎಷ್ಟು ಹೈಟ್ ಇದೆ. ಇನ್ನೂ ಬಿಲ್ಲೇನು ಕೊಟ್ಟಿಲ್ಲ, ಮೊನ್ನೆ ತಗೊಬೋಣ ಬಿಲ್ ಹೋಗಿ. ಹಾಂ, ಸೆಕ್ಯೂರಿಟಿ ನಯ್ಯನಾ? ಬಿಲ್ ನೋಡಿ ಒಳಗಡೆ ಇದೆ ಅಂತ ಅಲ್ಲಿ ಆಫೀಸಲ್ಲಿ ತಗೊಬರ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿಗೆ. ನೋಡೋಣ ಎಷ್ಟು ಗಂಟೆ ಮಾಡ್ತಾರೆ ಏನು ಕತೆ ಅಂತ. ನೋಡಿ, ಟೈಮ್ ಏಳು ಗಂಟೆ ನಾಲ್ಕು ನಿಮಿಷ ಆಗಿದೆ. ಈಗ ಬಿಲ್ ಕೊಟ್ಟಿದ್ದಾರೆ, ಬನ್ನಿ ಹೊರಡೋಣ. ನಮ್ಗೇನು ತೊಂದರೆ ಅಂದರೆ ಈಗ ಸ್ವಲ್ಪ ಲೈನ್ ಕೆಳಗಡೆ ಇರ್ತವೆ, ನೋಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಮಾತ್ರ ಸಿಂಗಲ್ ರೋಡು, ಆಮೇಲೆ ನಮ್ಗೆ ಬೆಂಗಳೂರು ಹೈವೇ ಸಿಗುತ್ತೆ. ಅಲ್ಲಿಂದ ಏನು ವೈರ್ ಟಚ್ ಆಗಲ್ಲ. ನೋಡಿ ಸ್ವಲ್ಪ ಕೆಳಗಡೆ ಇದೆ ವೈರ್ ಅದು. ಗುರು ಮುಂದೆ ಫ್ಲೇವರ್ ಇದೆ, ಲೆಫ್ಟ್ ತಗೊಂಡು ಹೋಗ್ಬೇಕು. ನೋಡಿ ನನ್ನ ಮಕ್ಳು ಯಾವ ಥರ ಬರ್ತಾರೆ ಟಿಪ್ಪರ್ ಅವರು, ರಿವರ್ಸಿ ನನ್ನ ಮಕ್ಳು. ಗುರು ಸಿಂಗಲ್ ರೋಡೆಲ್ಲ ಮುಗಿಸ್ಕೊಂಡು ಹೈವೇ ಬಂದು ಟಚ್ ಆಗಿದ್ದೀರಿ. ಬನ್ನಿ ಆಫೀಸ್ ಹತ್ರ ಹೋಗೋಣ. ಆಫೀಸ್ ಹತ್ರ ಹೋಗಿ ಏನು ಕತೆ, ನೈಟ್ ಹೋಗೋದಾ ಬೆಳಗ್ಗೆ ಹೋಗೋದಾ ಅಂತ ಪ್ಲ್ಯಾನ್ ಮಾಡೋಣ. ಇನ್ನು ಡೀಸೆಲ್ ಬೇರೆ ಹಾಕ್ಸ್ಬೇಕಲ್ಲಿ. ಬನ್ನಿ ಹೋಗಿ ನೋಡೋಣ ಏನಂತ. ಗುರು ಬೆಳಗ್ಗೆಯಿಂದ ಬಂಗ ಶೋರೂಮ್ ಹತ್ರ ಇದ್ದೇ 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 ತಲೆ ನೋವು ಗುರು. ಬನ್ನಿ ಮುಂದೆ ಒಂದು ಟೀ ಕುಡಿ ಕುಟ್ಕೊಂಡು ಹೋಗೋಣ ಎಲ್ಲಾದರೂ. ಗುರು ಹೈವೇಲ್ ಸೈಡ್ಗೆ ಹಾಕಿದ್ದೀನಿ ಟೀ ಕುಡಿಯೋಣ ಅಂತ. ನೋಡಿ ಇಲ್ಲಿ ಟೀ ಅಂಗಡಿ ಇದೆ. ಫೈನಲ್ ಆಗಿ ನಮ್ಮ ಆಫೀಸ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ನೋಡಿ ನಮ್ಮ ಆಫೀಸ್ ಕ್ಲಾಸಿಕ್ ರೋಡ್ವೇಸ್. ಆಫೀಸ್ ಹತ್ರನೂ ಎಕ್ಸ್ಟ್ರಾ ಬೆಲ್ಟ್ ಹಾಕ್ತಾ ಇದೀವಿ ಇಡ್ಲಿ ಅಂತ.
The next day.
ನೋಡಿ ನಮ್ಮ ಅತ್ತಿಬೆಲೆ ಹತ್ರ ನಯರ ಪೆಟ್ರೋಲ್ ಬಂಕ್ ಗಾಡಿ ಬಂದಿದ್ದೀವಿ ಡೀಸೆಲ್ ಹಾಕ್ಸ್ಬೇಕಂತ. ಗುರು ಟೈಮ್ ಬೆಳಗ್ಗೆ ಎರಡು ಗಂಟೆ ಎರಡೂವರೆ ಆಗಿದೆ ಗುರು ಈಗ. ಏ ಹೋಗ ಪೇಮೆಂಟ್ ಭಯೋ. ಹಾಂ ನಾವು ಮೈಸೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಮೈಸೂರು ಮಂಡ್ಯ ಅಲ್ಲ ಅಣ್ಣ? ಗುರು, ಫೈನಲ್ ಆಗಿ ಮೈಸೂರು ಎಂಟ್ರಿ ಆಗಿದ್ದೀವಿ ನೋಡಿ. ಲೆಫ್ಟ್ ತಗೋಬೇಕು ಇಲ್ಲಿ. ಮುಂದೆಗಡೆ ಹೋದ್ರೆ ಮೈಸೂರು ಸಿಟಿ ಒಳಗಡೆ ಹೋಗುತ್ತೆ. ರೋಡ್ ದೊಡ್ಡದಾಗೈತಲ್ಲ ಗುರು. ಸಾ ಗಾಡಿ ಸೈಡ್ ಬಂದಿದ್ದೆ, ಗೇಟ್ ಬೇಗ ಹಾಕ್ಬಿಟ್ಟಿದ್ದಾರೆ ನೋಡಿ. ಗಾಡಿ ಸೈಡ್ಗೆ ಹಾಕಿದ್ವಿ ಇಲ್ಲಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದಾರೆ ಪಾರ್ಟಿ. ನೋಡೋಣ ಮುಂದೆ ಏನು ಮಾಡ್ತಾರಂತೆ. ನೋಡಿ, ಮುಂದೆಗಡೆ ಅಲ್ಲಿ ಇದು ಮಾಡಿಕ್ಕಿದಾರಲ್ಲ, ಒಳಗಡೆ ಇಡ್ತಾರೆ ಅದು. ಇದು ಯಾವುದೋ ಹೊಸ್ದಾಗಿ ಪೆಟ್ರೋಲ್ ಬಂಕ್ ಆಗ್ತಾ ಇದೆ ಇದು ಗುರು. ಈಗ ಪಾರ್ಟಿ ಬಂದು ಗೇಟ್ ಓಪನ್ ಮಾಡಿದ್ದಾರೆ ನೋಡಿ. ಗಾಡಿ ಆಚೆ ಗಾಡಿ ಇದೆ. ಇದು ನಾವು ನಿನ್ನೆಯಿಂದ ಪೆಟ್ರೋಲ್ ಬಂಕ್ ಅಂತ ಅಂತ ಹೇಳ್ಕೊಂಡಿದ್ವಿ. ಇದು ಪೆಟ್ರೋಲ್ ಬಂಕ್ ಅಲ್ಲ ಅಂತೆ ಅದು. ಇದು ಬಂದು ಸಿಲಿಂಡ್ರ್ ಗ್ಯಾಸ್ ಲೋಡ್ ಮಾಡೋದಂತೆ. ಗ್ಯಾಸ್ ಪೆಟ್ರೋಲ್ ಬಂಕ್ ಅಂತ ಇದು, ಗ್ಯಾಸ್ ಬಂಕ್ ಇದು. ಟೈಮ್ ಹನ್ನೊಂದುವರೆ ಆಗಿದೆ. ಈಗ ಅನ್ಲೋಡ್ ಮಾಡಿದ್ದಾರೆ. ಹಾಂ, ನಡಿ ನಡಿ. ನೋಡಿ, ಅನ್ಲೋಡ್ ಆಗಿದೆ. ಮೇಲ್ಗಡೆ ಕಲ್ಲುಗಳಿದ್ದಾವೆ, ಇಲ್ಲೇ ಹಾಕ್ಬಿಟ್ಟು ಹೋಗ್ಬಿಡೋಣ ಕಲ್ಲೆಲ್ಲ. ನೋಡಿ ಯಾವ ಥರ ಒಳಗಡೆ ಮಾಡ್ತಾರೆ ಇದು ಅಂತ. ಕಲ್ ತೆಗಿ, ಎಳಿ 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 ಆಚ್ಕ. ಕಲ್ಲೆಲ್ಲ ಆಚೆ ಹಾಕಿತ್ತಾಯ್ತು. ಹೋಗೋಣ ಅಷ್ಟೇನಾ? ಅನ್ಲೋಡ್ ಎಲ್ಲ ಮುಗೀತು. ಈಗ ಮತ್ತೆ ಹೊಸೂರಿಗೆ ಎಮ್ ಟಿ ಹೋಗ್ಬೇಕು. ಇಲ್ಲಿಂದ ನೂರ ಎಪ್ಪತ್ತು ನೂರ ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಹೊಸೂರು ಎಮ್ ಟಿ. ಯಾಕಂದ್ರೆ ನಮ್ಮ ಗಾಡಿಗೆ ಲೋಡ್ ಸಿಗಲ್ಲ. ಸರಿ ಫ್ರೆಂಡ್ಸ್, ಓಕೆ, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿರೋ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. Okay friends, bye.